ಲಾಸ್ಟ್ ವಿಡಿಯೋದೊಂದು ಇದೊಂದು ಕ್ಲಿಪ್ಸ್ ಉಳಿದಿತ್ತು, ಹಂಗಾಗಿ ಇದ್ರಾಗ ಆ್ಯಡ್ ಮಾಡಿದೆ. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತಿನ ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಊರಿಗೆ ಹೊಂಟೀವಿ. ಅಪ್ಪನೂರು ಮತ್ತು ಅಮ್ಮನೂರು ಎರಡೂ ಒಂದೇ ಆಗಿರೋದ್ರಿಂದ ಅಜ್ಜಿನ ಭೇಟಿ ಮಾಡಿದ್ರೆ ಆಯ್ತು ಅಂತೇಳಿ ಹೊಂಟಿದ್ವಿ. ಆಮೇಲೆ ಇನ್ನೊಬ್ರು ಅಜ್ಜಿ ಬಿದ್ದಾರ, ಅವ್ರಿಗೆ ಆರಾಮಿರಲಿಲ್ಲ, ಅಮ್ಮನೂ ಮಾತಾಡ್ಸೋದಿತ್ತು ಅಂತೇಳಿ ಅವರು ರೆಡಿ ಆದರು. ಆಮೇಲೆ ಇಬ್ಬರೇ ಹೋಗೋದಿತ್ತು, ಬಸ್ಸಿಗೆ ಹೊಂಟಿದ್ವಿ. ಆಮೇಲೆ ಅಪ್ಪಾಜಿ ನಾನು ಹೊಲಕ್ಕೆ ಹೋಗೋದೈತಿ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಸರ್ಪ್ರೈಸಾಗಿ ಅವರು ರೆಡಿಯಾಗಿ ನಮ್ಮನ್ನು ಊರಿಗೆ ಕರ್ಕೊಂಡು ಹೋದರು. ಸೊ ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ, ಎಂಡ್ವರೆಗೂ ನೋಡಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಈಗ ನಾನಿಲ್ಲಿ ಉತ್ತಿನ ಮಣ್ಣು ತೊಗೊಂಬಂದಿದ್ದ ತಮ್ಮ, ಉತ್ತಿನ ಮಣ್ಣದಿಂದ ನಾಗಪ್ಪನ ಮಾಡಾತೀನಿ. ನಿನ್ನೆ ದಿನ ನಾಗರಕಲ್ಲಿಗೆ ಹೋಗಿ ಹಾಲು ಎರ್ಕೊಂಡು ಬಂದಿದ್ವಿ. ಅಂದ್ರೆ ಕೊಬ್ಬರಿ ಬಟ್ಟಲ್ದಾಗ ಬೆಲ್ಲ ಮತ್ತು ನೀರು ಹಾಕಿ. ಇವತ್ತು ಹಸಿ ಹಾಲಿನಿಂದ ಮನ್ಯಾಗ ನಾಗಪ್ಪನಿಗೆ ಹಾಲು ಎರಿತೀವಿ. ಇದು ನಡ್ಸ್ಕೊಂಡು ಬಂದಿರೋದು ಯಾವಾಗ್ಲೂ. ಆಮೇಲೆ ಇವತ್ತು ಯಾವುದು ಕರ್ದಿದ್ದೇನು ಮಾಡೋದಿಲ್ಲ, ಬರೀ ಕುದಿಸಿದ ಕಡುಬು, ಆಮೇಲೆ ನವಣೆ ಅಕ್ಕಿ ಅನ್ನ, ಇಷ್ಟೆಲ್ಲ ನೈವೇದ್ಯ ಎಲ್ಲ ಮಾಡಿ ಊರಿಗೆ ರೆಡಿಯಾಗಿ ಹೊಂಟೀವಿ. ನಿನ್ನೆ ಸೀರೆನೇ ಹಾಕ್ಕೊಂಡಿನಿ, ಭಾಳ ಭಾಳ ಲೈಕ್ ಆಗೈತಿ. ಅಮ್ಮ ಒಂದಿಷ್ಟು ಬ್ರೆಡ್ಡು ಬಿಸ್ಕೆಟ್ಸು ಅಲ್ಲಿ, ಯಾಕಂದ್ರೆ ಊರಿಗೆ ಹೋದ್ವಿ ಅಂದ್ರೆ ಸಿಕ್ಕಾಪಟ್ಟೆ ಎಲ್ಲಿ ಹೋಗ್ತೀವಿ, ಯಾರ್ಯಾರ ಮನೆಗೆ ಹೋಗ್ತೀವಿ ಹೇಳೋಕ್ಕೆ ಆಗಲ್ಲ. ಹಂಗಾಗಿ ಒಂದಿಷ್ಟು ತೊಗೊಂಡು ಬಂದರು, ಅಲ್ಲಿ ತೊಗೊಳಕ್ಕಾಗಲ್ಲ ಅಂತೇಳಿ ಹೊಂಟೀವಿ ನೋಡ್ರಿ. ಈಗ ನಮ್ಮ ಊರಿಗೆ ಜರ್ನಿ ಶುರುವಾಗೈತಿ. ಒಂದು ಹಾಫ್ ಆ್ಯನ್ ಅವರ್ ಒಳಗೆ ನಾವು ಊರು ಮುಟ್ಟಿಬಿಡ್ತೀವಿ, ದೂರ ಏನಾಗಲ್ಲ. ಸೊ ಬಸ್ಸಿಗೆ ಹೋಗ್ಬೇಕಲ್ಲ ಅಂತೇಳಿ ಅನ್ಕೊಂತ ಕುಂತಿದ್ದೆ. ಅಷ್ಟ್ರಾಗ ಅಪ್ಪಾಜಿನೂ ಕರ್ಕೊಂಡು ಹೊಂಟ್ರು, ಚಲೋ ಆಯಿತು. ಇದು ನೋಡ್ರಿ ಹಳ್ಳಿಯ ವಾತಾವರಣ. ಸಿಟಿ ಒಳಗಿರೋರು ಭಾಳ ಜನದ ಆಸೆ ಇರ್ತೈತೆ ಹಳ್ಳಿ ಒಳಗೆ ಜೀವನ ಮಾಡಬೇಕು, ಹಳ್ಳಿ ವಾತಾವರಣದಲ್ಲೇ ಇರಬೇಕು ಅಂತೇಳಿ. ಸೊ ಅಷ್ಟು ಈಸಿ ಅಲ್ಲ, ಬರೀ ನಾವು ನೋಡೋಕೆ ನೇಚರ್ ನೋಡೋಕೆ ಅಷ್ಟೇ ಚಂದ ಹಳ್ಳಿ, ಬಟ್ ಅಡ್ಜಸ್ಟ್ ಆಗೋದು ಭಾಳ ಕಷ್ಟ ಆಗ್ತೈತಿ. ನಾವು ಒಂದು ದಿನ ಎರಡು ದಿನ ಹಬ್ಬಬ್ಬ ಅಂದ್ರೆ ಒಂದು ವಾರ ಹಳ್ಳಿ ಒಳಗೆ ಏನು ಜೀವನ ಕಳಿಬೋದು. ಸಿಟಿ ಒಳಗಿರೋರಿಗೆ ಭಾಳ ಅಂದ್ರೆ ಭಾಳ ಇದು ಏನು ಕಷ್ಟ ಅಂತಲೇ ಹೇಳ್ಬೋದು. ಜಾಸ್ತಿ ಹೊಂದ್ಕೊಳ್ಳಲ್ಲ. ನಾವು ನೋಡಿ ಎಂಜಾಯ್ ಮಾಡುವಾಗ ಕಷ್ಟ ಚಲೋ ಅಂತಲೇ ಹೇಳ್ತೀನಿ ನಾನು. ಯಾಕಂದ್ರೆ ಭಾಳ ಜನ ಕಮೆಂಟ್ಸ್ ಹಾಕ್ತಿರ್ತಾರೆ ಹಳ್ಳಿ ಜೀವನ ಬೆಸ್ಟ್ ಅಂತೇಳಿ. ಬಟ್ ಏನಂದ್ರೆ ವಾಸ್ತವವಾಗಿ ನೋಡ್ಬೇಕಂದ್ರೆ ಹಳ್ಳಿ ಒಳಗಿರೋರು ಅವ್ರಿಗೆ ಅವ್ರಿಗೆ ಗೊತ್ತು. ಆದ್ರೆ ಹಳ್ಳಿ ಹಳ್ಳಿಯಾಗಿ ಉಳ್ದಿಲ್ಲ. ಮುಂಚೆ ಹಳ್ಳಿನೇ ಬೇರೆ, ಈಗಿನ ಹಳ್ಳಿನೇ ಬೇರೆ. ಈಗ ಪ್ರತಿಯೊಂದು ಸಿಗ್ತಾವೆ, ಏನು ಸಿಗಲ್ಲ ಅಂತ ಏನೂ ಇಲ್ಲ. ಮುಂಚೆ ಆದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅಂದ್ಕೊತೀನಿ, ಬಟ್ ಈಗಂತೂ ಕಷ್ಟ ಅಂತ ಏನೂ ಆಗಲ್ಲ. ಸಿಟಿಗೂ ಹಳ್ಳಿಗೂ ಏನೂ ವ್ಯತ್ಯಾಸ ಅಂತ ಈಗೇನೂ ಕಾಣಿಸೋದೇ ಇಲ್ಲ. ಅದು ಒಂದು ಖುಷಿ ಅಂತಲೇ ಹೇಳ್ಬೋದು. ಭಾಳ ಡೆವಲಪ್ ಆಗ್ಲಕತ್ತದ. ಈಗ ನಾವು ಹಂಗೆ ಒಂದಿಷ್ಟು ಕ್ಲಿಪ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಊರಿಗೆ ರೀಚ್ ಆದೀವಿ ನೋಡ್ರಿ. ಇದು ಬಂದು ಧರ್ಮರಾಯನ ದೇವಸ್ಥಾನ. ನಾನು ಕಂಪ್ಲೀಟ್ ವಿಡಿಯೋ ಶೇರ್ ಮಾಡಿ ನಿಮ್ಮ ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಇದು ನಮ್ಮ ಮನೆ ಆದ್ರೆ ಸ್ವಲ್ಪ ಸಮೀಪ ಆಗ್ತೈತಿ. ನಾರಾಯಣಪ್ಪನ ಗುಡಿ ಅಂತೇಳಿ ಭಾಳ ಅಂದ್ರೆ ಭಾಳ ಹಳೆ ಕಾಲದ್ದು ಇದು ಏನು ದೇವರು. ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಏನೋ ಅಷ್ಟು ಗೊತ್ತಿಲ್ಲಲ್ಲ, ಹಂಗಾಗಿ ಕೇಳಿರ್ತೀನಿ. ಅಪ್ಪಾಜಿ ಮತ್ತು ಅಜ್ಜಿ ಏನಾರು ಹೇಳ್ದಾಗ ಕೇಳಿದ್ದೆ, ಆದ್ರೆ ಮರ್ತು ಬಿಟ್ಟೀನಿ ಅದು. ಯಾವಾಗನ ಮತ್ತೆ ಶೇರ್ ಮಾಡ್ತೀನಂತ. ಈಗ ಮನೆ ಕಡೆ ಪ್ರಯಾಣ ಶುರುವಾಗೈತೆ ನೋಡ್ರಿ. ಇಲ್ಲಿ ನಮ್ಮ ಅಜ್ಜಿ ಹೊರ್ಗಡೆ ಕುಂತಿದ್ಲು. ಅಪ್ಪಾಜಿ ಅಮ್ಮನ ಮನೆ ಎದುರ ಬಿದ್ರ ಅದಾವ ಅಂತ ಹೇಳಿದ್ದೆ. ಸೊ ನಿಮ್ಗೆ ಸುಮಾರು ವ್ಲಾಗ್ನ್ಯಾಗ ಹೇಳೀನಿ, ನಮ್ಮ ಅಜ್ಜಿನೂ ಕುಂತಿದ್ಲು. ಹೇಳಿರ್ಲಿಲ್ಲ ನಾವು ಹೋಗ್ತೀವಂತ, ಸಡನ್ನಾಗಿಯೇ ಹೋದ್ವಿ. ಭಾಳ ಅಂದ್ರೆ ಭಾಳ ಖುಷಿ, ಅದು ಹೇಳೋಕ್ಕಾಗಲ್ಲ ನೋಡ್ರಿ. ಅದ್ರಾಗ ಅಜ್ಜಿ ಅಂದ್ರೆ ಖುಷಿ ಅಂತೂ ಭಾಳ ಅದು ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯನೇ ಇಲ್ಲ. ಅವರ ನಿಸ್ವಾರ್ಥ ಪ್ರೀತಿ ಅಂತಲೇ ಹೇಳ್ಬೋದು. ಅವರು ನಮ್ಮಿಂದ ಏನೂ ಬಯಸಲ್ಲ. ಅವ್ರಿಗೇನಂದ್ರೆ ಒಂಥರ ಮೊಮ್ಮಕ್ಕಳಂದ್ರೆ ಅಷ್ಟು ಪ್ರೀತಿ, ಭಾಳ ಅಂದ್ರೆ ಭಾಳ ಪ್ರೀತಿ ತೋರಿಸ್ತಾರೆ. ಆಮೇಲೆ ಆ ಟೈಮಿಂಗು ಹೇಳಿರಲಿಲ್ಲ, ಮತ್ತು ಬರ್ತೀವಿ ಅಂತಲೂ ಹೇಳಿರಲಿಲ್ಲ, ಇನ್ನೂ ನೋಡ್ತೀವಿ ನಾವು ಅಂತಲೇ ಹೇಳಿದ್ವಿ. ಸೊ ಅಕ್ಕನೂ ಖುಷಿ ಆದ್ಲು. ಈಗ ಬಂದು ಕೈ ಕಾಲೆಲ್ಲ ತೊಳ್ಕೊಂಡು ನಿಮಗೆ ಇದು ಕಂಪ್ಲೀಟ್ ವಿಡಿಯೋ ಶೇರ್ ಮಾಡೀನಿ. ನಾಗಪ್ಪ ಅದನ ಮಾಮರ ಮನ್ಯಾಗ. ಸೊ ಇಲ್ಲಿ ಕಾಲೆಲ್ಲ ತೊಗೊಂಡು ಬಂದು ನಮಸ್ಕಾರ ಮಾಡಿ, ಅಕ್ಕ ಚಹಾ ಮಾಡಿದ್ಲು, ಚಹಾ ಎಲ್ಲ ಕುಡಿದು ಈಗ ಆ ಕಡೆ ಮನೆಗೆ ಹೋಗಬೇಕು. ಗೌರಿ ನೋಡ್ರಿ, ಭಾಳ ದಿನ ಆಯಿತು ತೋರಿಸಿರ್ಲಿಲ್ಲಲ್ಲ, ಹಂಗಾಗಿ ತೋರಿಸ್ದೆ. ಹಂಗೆ ಒಂದಿಷ್ಟು ಅಜ್ಜಿ ಜೊತೆಗೆ ಮಾತಾಡ್ಕೊತ ಕುಂತೆ. ಭಾಳ ಅಜ್ಜಿ ವಿಡಿಯೋ ನಾನು ಯಾವಾಗೂ ಶೇರ್ ಮಾಡಿಲ್ಲ. ಈ ಸಲ ಯಾಕೋ ಸುಮ್ಮ ಕುಂತಿದ್ಲು, ಇಲ್ಲಾಂದ್ರೆ ಬೇಡ ಬೇಡ ಅಂತಲೇ ಅಂತಿದ್ಲು. ಹಂಗಾಗಿ ಒಂದಿಷ್ಟು ಅಜ್ಜಿ ಕ್ಲಿಪ್ಸನ್ನು ತೊಗೊಂಡೆ, ವಿಡಿಯೋ ಮಾಡಿಕೊಂಡೆ. ಒಂದು ರೀಲ್ಸನ್ನು ನಾನು ಇನ್ಸ್ಟಾ ಒಳಗೆ ಅಪ್ಲೋಡ್ ಮಾಡಿ ನೋಡಿರಿ, ಅದು ಇಷ್ಟ ಆಗ್ತೈತಿ ಅಂತ ಅಂದ್ಕೊಂಡೀನಿ. ನೋಡಿ ಇದು ಮಾಡಿರಿ, ಏನು ಫಾಲೋ ಮಾಡಂಗಿದ್ರೆ ಅಲ್ಲಿನೂ ನೀವು ಫಾಲೋ ಮಾಡ್ಬೋದು. Manjushree143 ಅಂತೈತಿ. ಸೊ ಅಲ್ಲಿನೂ ನನಗೆ ಸಪೋರ್ಟ್ ಮಾಡಿರಿ. ಅಲ್ಲಿ ನಾನು ಈ ವ್ಲಾಗಿಂದ ಅಪ್ಡೇಟ್ ಎಲ್ಲ ಅಲ್ಲಿ ಕೊಡ್ತಿರ್ತೀನಿ.
ಈಗೆಲ್ಲ ರೆಡಿಯಾಗಿ ಕುಂತೀವಿ ರೀ ಆ ಕಡೆ ಹೋಗ್ಬೇಕಂತೇಳಿ. ಅಕ್ಕನೂ ಅಡುಗೆ ಎಲ್ಲ ಅರ್ಧ ಮಾಡೀನಿ, ಬಂದು ಊಟ ಮಾಡಿದ್ರಾಯ್ತು ಅಂತ ಹೇಳಿದರು.
ಯಾಕ
ಈ ನಾಯಿ ಸಾಕಿದ್ದಂತ, ಬಟ್ ಏನೋ ಗಾಯ ಆಗಿ ಪಾಪ ಯಾವ ರೀತಿ ಆಗೈತೆ ನೋಡ್ರಿ ಇದು.
ಯಾಕ? ಹಾ.
ಮುಂಚೆ ಬೇರೆ ಇತ್ತು, ಬಟ್ ಅದು ಕಾಣಲಿಲ್ಲ, ಎಲ್ಲಿ ಹೋಗೈತೇನೋ. ಈಗ ಏನಂತಂದ್ರೆ ಗೌರಿನ ಭಾಳ ಅಂದ್ರೆ ಭಾಳ ಕೇಳ್ತಿದ್ರು ನೀವು. ಹೋದ ವರ್ಷ ನಾನು ಶೇರ್ ಮಾಡಿದಾಗ, ಹೊಲಕ್ಕೆ ಹೋದಾಗೂ ಶೇರ್ ಮಾಡಿದೆ ನಿಮ್ಗೆ. ಹಳೆ ಮನೆಗಳು ನೋಡ್ರಿ, ಕಲ್ಲಿನ ಮನೆಗಳು ಎಷ್ಟು ಗಟ್ಟಿ ಅಂತಂದ್ರೆ ನೋಡಾಕನೇ ಒಂಥರ ಚಲೋ ಅನ್ನಿಸ್ತೈತಿ. ಆಮೇಲೆ ಬ್ಯಾಸ್ಗಿನ ದಿನದೊಳಗೂ ತಂಪು ಅಂತಲೇ ಹೇಳ್ಬೋದು ಮನೆ. ಈ ಫುಲ್ಲು ದೊಡ್ಡ ಗೋಡೆ ಮನೆ ಐತಲ್ಲ, ಇದು ನಮ್ಮ ಸಣ್ಣ ಅಜ್ಜಾರ ಮನೆ.
ಹಬ್ಬಕ್ಕೆ ಕರೆಕ್ಟ್ ಬಂದಿಲ್ಲ.
ಹಬ್ಬ ಕರ್ಲಕ್ ಬಂದಿದ್ದ. ಕರ್ಲಕ್ ಬರ್ತಾನ.
ಆರಾಮದೀರಿ? ಹಾಂ ರೀ, ಆರಾಮದೀವಿ.
ಯವ್ವ, ನೀನ್ ಬಿಡು ತಗಲಾಕ ಹೋತ. ಆ ಲಕ್ಷ್ಮೀ ಬಂತ್ರು ಅಷ್ಟು ಇಸ್ಕೊಂಡ್ಬಿಡು ಸುಮ್ಮ. ಯಾರು ನೋಡಿದ್ರೆ ಬರ್ಲಿಲ್ಲ. ಅಲ್ಲೇ ತಾಯಿ. ಆಯಿ ಆರಾಮ? ಆಗ ಶಂಕರ ಆಯಿ ಶಂಕರ.
ಈಗ ಒಂದು ತಾಸು ಆಯ್ತು ಊರಿಗೆ ಬಂದಿದ್ದೆ. ಹ್ಞೂ, ಆರಾಮದೀನಿ. ನೀವು?
ಸೀರೆ ಒಗ್ದ.
ಹ್ಞೂ ಹ್ಞೂ
ಹಾ, ಏನ್ ಅಕ್ಕ ತಂಗಿ ಏನ್ ಮಾಡ್ತೀರಿ?
ಆರಾಮದೀನಿ.
ಎಷ್ಟು ಮಾಡ್ಕೊಂಡ್ರಿ ಕೈಯಾಗ?
ಹ್ಞೂ, ಆರಾಮದೀನಿ.
ಅನ್ನ ಅನ್ನ.
ನೀ ಈಗ ದಪ್ಪಾಗೇನಿಲ್ಲ? ಇಲ್ಲ, ಇಷ್ಟೇ ಇಷ್ಟೇ ಸಾಕು ಸಾಕು.
ಮತ್ತೆ ಮೈ ಒಳಗಾಡ್ದು. ಹಾ, ಆಗ ಆಯಿ ಅವ್ರ ಮನೆ ನಾನು.
ಒಂದಿಷ್ಟು ನ್ಯಾಚುರಲ್ ಆಗಿ ಹಾಕಿದೆ. ಆಮೇಲೆ ಈಗ ಇದು ನಮ್ಮ ಸಣ್ಣಜ್ಜಿ ಮನೆ ನೋಡ್ರಿ. ನಮ್ಮ ಈಗ ತೋರಿಸಿದ್ನಲ್ಲ, ನಮ್ಮ ಮಮ್ಮಿ ತಾಯಿ ಅವ್ರದ್ದು ತಂಗಿ ಮನೆ, ಅಂದ್ರೆ ನಮ್ಮ ಮಮ್ಮಿ ಸಣ್ಣವನ ಮನೆ, ಅಂದ್ರೆ ಚಿಕ್ಕಮ್ಮನ ಮನೆ. ಸೊ ಈಗ ಇಲ್ಲಿ ಕುಂತ್ವಿ ಅಂದ್ರೆ ಲೇಟ್ ಆಗ್ತೈತೆ ಅಂತೇಳಿ ಅಲ್ಲಿ ಒಬ್ರಿಗೆ ಆರಾಮಿರಲಿಲ್ಲಲ್ಲ, ಇನ್ನೊಬ್ರು ಅಜ್ಜಿಗೆ, ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಹೊಂಟಿದ್ವಿ ಆ ಕಡೆ. ಸೊ ಅಲ್ಲಿ ಮಾತಾಡ್ಸ್ಕೊಂಡು ಬಂದು ಇಲ್ಲಿ ಒಂದು ಸ್ವಲ್ಪ ಕುಂತು ಹೋದ್ರಾಯ್ತು ಅಂತೇಳಿ ಆ ಊರಿಗೆ ಬಂದ್ವಿ ಅಂದ್ರೆ ಹಿಂಗೆಲ್ಲ ಇಲ್ಲಿ ಅಂತೂ ಕಂಪಲ್ಸರಿ ಬಂದೇ ಹೋಗ್ತೀವಿ ನಾವು, ಬಂದಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ, ಇಲ್ಲ ಕೇಳ್ಕೊತ ಕುಂತ್ಬಿಡ್ತಾರೆ ನಮ್ಮ ಸಣ್ಣ ಅಜ್ಜಿ. ಹಂಗಾಗಿ ಇಲ್ಲಿ ಬಂದ್ರು ನೋಡ್ರಿ, ಇವರು ನಮ್ಮ ಅಪ್ಪಾಜಿ ಚಿಕ್ಕಮ್ಮ ಆಗಬೇಕು, ನನಗೆ ಅಜ್ಜಿ ಆಗಬೇಕು. ಕೆಲವು ಹೆಂಗಂದ್ರೆ ನಾನು ಕೆಲವೊಬ್ರಿಗೆ ಇಷ್ಟ ಇರ್ತೈತೋ ಇಲ್ಲೋ ಅಂತೇಳಿ ಶೇರ್ ಮಾಡೋಕೆ ಹೋಗಲ್ಲ ಜಾಸ್ತಿ ವ್ಲಾಗ್ಸ್ನಾಗ ಯಾರಿಗೂ, ಅವ್ರಿಗೂ ಮುಜುಗರ ಆಗಬಾರ್ದಲ್ಲ. ಹಂಗಾಗಿ ನಾನು ಫೋರ್ಸೆಬಲಾಗಿ ಅಥವಾ ಏನೋ ಸುಮ್ಮ ಸುಮ್ಮನೆ ಶೇರ್ ಮಾಡೋಕೆ ಹೋಗಲ್ಲ. ಈಗ ನಾನು ಊರಿಗೆ ಬಂದಿನಲ್ಲ, ಅದೊಂದು ಸಣ್ಣ ಸಣ್ಣ ಒಂದು ಮೆಮೊರಿ ಇರಲಿ, ತುಣುಕು ಇರಲಿ ಅಂತೇಳಿ ವಿಡಿಯೋ ಆಗೈತಿದೆ. ಆ್ಯಕ್ಚುಲಿ ನಾನು ಕ್ಯಾಮ್ರಾ ಏನಂತಂದ್ರೆ ಲಾಕ್ ಮಾಡಿರಲಿಲ್ಲ, ಫೋನು ಲಾಕ್ ಮಾಡಿಲ್ಲ, ಅದು ಆಟೋಮೆಟಿಕ್ ಆನ್ ಆಗಿಬಿಟ್ಟೈತಿ. ಸೊ ಹಂಗಾಗಿ ಇದು ರಾ ಆಗಿನೇ ಹಾಕ್ಲಾಕತ್ತೀನಿ ನಾನು. ಆಮೇಲೆ ಈ ಕಡೆ ಮಾತು ಹೆಂಗಿರ್ತಾವೆ ಅನ್ನೋದು ಒಂದು ಸ್ವಲ್ಪ ಶೇರ್ ಮಾಡೀನಿ, ನೋಡ್ಕೊಂಬರ್ರಿ.
ನಮ್ಮೂರಿಗೆ ಯಾಕೆ ಬಂದ್ರಿ?
ಏನ್ ಮಾಡಕತ್ತಿ ನೀನು?
ನಮ್ಮೂರಿಗೆ ಯಾಕೆ ಬಂದ್ರಿ?
ಎಷ್ಟು ದಿನ ತೀರ ಈಗ ಆಯಿ ಮಂದಿನ ತಿರ್ಗಾಡ್ತೀರಿ.
ಇದು ಧರ್ಮಜನ್ ಗುಡಿಗೆ ಹಾಕಿ.
ಬರಲ್ಲ.
ಧರ್ಮಜನ್ ಗುಡಿಗೆ. ಹಾ, ಅಗಸಿ ಬಡಗಲ್ಗೆ ಹಾಕಿರಿ ಹೇಳು. ಅಲ್ಲ, ನಾ ಕರ್ಯಾಕ್ ಬಂದ್ರೆ ಬರ್ಬೇಕಿಲ್ಲ. ಹೌದಲ್ಲ? ಆರಾಮ ಕರ್ಲ್ಯಾಕ್ ಬರ್ಲಾರ ಬಂದಿ. ಬಂದ್ ನಿನ್ ಮಗಳನ್ನ ಮಾತಾಡ್ಸ್ತಾ ಎಲ್ಲ ದೇವ್ರಿಗೆ ಹೋದಾಗ. ಹೌದ್ರಿ, ಆರಾಮಿದ್ರಿಲ್ರಿ? ಹಾ, ಆರಾಮ.
ಇನ್ನೂ ಭಾಳ ರೆಕಾರ್ಡ್ ಆಗಿದ್ವಿ ವೀಡಿಯೋಸು, ಬಟ್ ಅದು ಏನೋ ಗೊತ್ತಿಲ್ಲ, ನಾನು ನ್ಯಾಚುರಲಾಗಿ ಹಾಕ್ಬೇಕು ಅಂದ್ಕೊಂಡೆ. ಆ ವಿಡಿಯೋಸ್ ಸಿಗಲೇ ಇಲ್ಲ ನನಗೆ, ಹಂಗಾಗಿ ಇದ್ದಷ್ಟೇ ಹಾಕಿದೆ. ಅಲ್ಲಿಂದ ಈಗ ಮನೆಗೆ ಬಂದ್ವಿ. ಅಜ್ಜಿ ಜೊತೆಗೆ ಮಾತಾಡ್ಕೊತ ಕುಂತಿದ್ವಿ. ಹಂಗೆ ಮಾತಾಡ್ಕೊತ ಅದು ಇದು ಅಂತ ಇರ್ತಾವಲ್ಲ. ಅಮ್ಮ ಅಂತೂ 15 ಡೇಸ್ಗೆ ಒಮ್ಮೆ ಅಂತೂ ದರ್ಶನ ಕೊಟ್ಟಿರ್ತಾರೆ, ಬಂದು ಬಂದು ಹೋಗ್ತಿರ್ತಾರೆ ಅವ್ರು ಏನಾರು ಕೆಲ್ಸದ ಮ್ಯಾಗ.
ಆಗಲೇ ಒಬ್ರಿಗೆ ಆಗಲ್ಲ.
ಹಿಂಗೆ ಯಾರಿಗೇನ ಆರಾಮಿರಲಿಲ್ಲ ಅಂತಂದ್ರೆ ಅಜ್ಜಿನ ಭೇಟಿ ಆಗಾಕ ಹಿಂಗೆ ಬಂದು ಹೋಗಿರ್ತಾರಲ್ಲ, ಹಂಗಾಗಿ ಅವ್ರದ್ದೇನು ಭಾಳ ಮಾತುಕತೆ ಇರಲ್ಲ.
ಅಲ್ಲ, ಒಬ್ರಿಗೆ ಆಗಲ್ಲ. ಇನ್ನು ಹುಡುಗರು ಕರ್ಕೊಂಡು ಬ್ಯಾಗ್ ತೊಗೊಂಡು ಹೆಂಗ್ ಗೊತ್ತೇ ತಾಯಿ? ಇಲ್ಲ, ಇವನ್ ಬೆಳವಣಿಗೆ ಚಲೋ ಐತಿ ಈಕಿಂದು.
ಇನ್ನು ನಮ್ಮನ್ನೇ ವಿಚಾರಿಸ್ಕೋತಿರ್ತಾರೆ ಆರಾಮದಿರಿಲ್ಲ ಅಂತೇಳಿ ಅಜ್ಜಿ. ನಾನು ಆಗಲೇ ತೋರಿಸಿದ್ನಲ್ಲ ಆ ಅಜ್ಜಿ, ಈ ಅಜ್ಜಿ, ಇನ್ನೊಬ್ರು ಇದ್ದರು, ಅವರು ತೀರ್ಕೊಂಡಾರ. 3 ಜನದಲ್ಲಿ ಇವರಿಬ್ಬರು ಉಳ್ದಾರ.
ಎಲ್ಲ
ಬೆಳಗ್ಗೆ ಇಬ್ಬರದು ಒಂದು ಸಲ ಮೀಟ್ ಆಗಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ನೋಡ್ರಿ. ಎದ್ದು ಮುಖ ಎಲ್ಲ ತೊಳ್ಕೊಂಡು ಚಹಾ ಕುಡಿದು ಸೀದಾ ಈ ಅಜ್ಜಿ ಮನೆಗೆ ನಮ್ಮ ಆ ಅಜ್ಜಿ ಬರ್ತಾರೆ.
ಕಾರ್ ಇಲ್ಲ ಯಪ್ಪ.
ನಾ ಆಗಲೇ ತೋರಿಸಿದ್ನಲ್ಲ ನಮ್ಮ ಮಮ್ಮಿಯ ಮಮ್ಮಿ. ಸೊ ಬಂದು ಭೇಟಿಯಾಗಿ ಹೋದ್ರೇ ಸಮಾಧಾನ ಅವ್ರಿಗೆ. ನಾವು ಊಟ ಮಾಡತ್ತೀವಿ. ಸೊ ಊಟ ಮಾಡಿ ಆ ಕಡೆ ಮನೆಗೆ ಹೋಗಬೇಕು. ಅಡುಗೆ ಮಾತ್ರ ಸೂಪರಾಗಿತ್ತು. ಇವತ್ತು ಆ್ಯಕ್ಚುಲಿ ಏನೂ ಕರಿಯಲ್ಲಲ್ಲ, ಹಂಗಾಗಿ ಹಪ್ಳ ಅದು ಏನೂ ಕರಿಯೋಕೆ ಆಗಲಿಲ್ಲ ಅಂತೇಳಿ ಅಕ್ಕ ಹೇಳತ್ತಿದ್ಲು. ಸೊ ಅಡುಗೆ ಮಾತ್ರ ಸೂಪರಾಗಿತ್ತು. ಈಗ ಅರಶಿನ ಕುಂಕುಮ ಕೊಟ್ಟರು. ಸೊ ಈಕಿನಂತೂ ನಾನು ಎಲ್ಲ ವಿಡಿಯೋದಾಗ ತೋರಿಸಿರ್ತೀನಿ ನಮ್ಮ ಮಾಮನ ಮಗಳನ್ನ. ಆಲ್ಮೋಸ್ಟ್ ದಾವಣಗೆರೆ ಫಂಕ್ಷನ್ ಒಳಗೆ ಎಲ್ಲದ್ರೊಳಗೂ ಅದಾಳ ನೋಡ್ಬೋದು. ಅಲ್ಲಿಂದ ಸೀದಾ ಮಾಮನ ಮನೆಗೆ ಬಂದ್ವಿ. ಬಂದು ಅಕ್ಕ ನನಗೂ ಒಂದಿಷ್ಟು ಕರ್ಚಿಕಾಯಿ, ಚುರ್ಮುರಿ, ಚಕ್ಲಿ, ಬೇಸನ್ ಉಂಡೆ ಎಲ್ಲನೂ ಕಟ್ಟಿ ಕೊಡಾಕತ್ತಿದ್ರು. ಅಮ್ಮನಿಗಂತೂ ಸಪ್ರೇಟಾಗಿ ಕಳಿಸ್ತಾರ ಕೊಬ್ಬರಿ ಕುಬ್ಸ ಅಂತೇಳಿ. ನಾನು ಊರಿಗೆ ಬರ ಹತ್ತಿದ್ನೆಲ್ಲ, ನೀನು ಮಾಡ್ಕೋದಿಲ್ಲ, ಇಬ್ಬರೇ ಇರ್ತೀರಿ ತೊಗೊಂಡು ಹೋಗಂತ ಬಿಡಲೇ ಇಲ್ಲ. ಮತ್ತು ತೊಗರಿ ಬೇಳೆ ಅದೆಲ್ಲನೂ ಮಾಮೂಲಿ ನಾವು ಹೋದಾಗ ಅದೆಲ್ಲ ಇರ್ತೈತೆ ನೋಡಿರಿ ಮಾಮನ ಮನ್ಯಾಗ. ಎಲ್ಲ ಅಕ್ಕ ಕೊಟ್ಟು ಕಳಿಸ್ತಾರ. ಅಜ್ಜಿ ಜೊತೆಗೆ ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಅಕ್ಕನೂ ನನಗೆ ಸೀರೆಗೆ ದುಡ್ಡು ಕೊಟ್ಟಳು. ಮನ್ಯಾಗ ಸೀರೆ ಇರ್ತಾವೆ, ಯಾವ ಬೇಕು ಅವು ತಗೋ ಅಂತೇಳಿ ಮುಂದಿಟ್ಬಿಡ್ತಾರೆ. ಆದ್ರೆ ನನ್ಗೆ ಯಾವ ಅಷ್ಟು ಇದಾಗಲಿಲ್ಲಲ್ಲ, ಹಂಗಾಗಿ ರೊಕ್ಕ ಕೊಡ್ತೀನಿ ಅಲ್ಲೇ ತಗೋ ಚಲೋದಂತೇಳಿ ರೊಕ್ಕನೂ ಕೊಟ್ಟರು. ಅಮ್ಮನಿಗಂತೂ ಮಾಮೂಲಿ ಬಂದಾಗ ಒಮ್ಮೆ ಇದ್ದಿದ್ದೇ ನೋಡಿರಿ ಸೀರೆ, ಏನು ಬ್ಲೌಸ್ ಅದೆಲ್ಲನೂ ಎಷ್ಟು ಸಲ ಬಂದರೂ ಅದಂತೂ ತಪ್ಪುದಿಲ್ಲ. ಮನ್ಯಾಗ ಮತ್ತೇನು ವಿಡಿಯೋ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಅಲ್ಲಿಂದ ಊರಿಗೆ ಹೊರಟ್ವಿ ಈಗ. ಮತ್ತು ಇಲ್ಲಿಂದ ಏನಾಗ್ತೈತೆ ಅನ್ನೋದು ನಾಳಿನ ವಿಡಿಯೋದಾಗ ನಿಮಗೆ ಶೇರ್ ಮಾಡ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗುನಂತ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.